ಎಲ್ಲಿ ಹೋದ್ರಿ?
ನಿದ್ದೆತೈತೆ ಹೇಳ್ರಿ.
ಇಲ್ಲಿ ಕೂಡಿರ್ತಕ್ಕಂತ ಇರ್ಲಿ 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 ಏ ಇಲ್ಲ ಇಲ್ಲ ಮಕ್ಕಳು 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 ಚಂಚನ್ ಜಾತ್ರೆ ಇರ್ತೈತೆ ಬಿಡ್ರಿ.
ಹೌದು, ಇಲ್ಲಿ ಬಿಡ್ರಿ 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 ಮಕ್ಕಳು ಇರ್ತೈತಾರ್ರಿ, ಎಲ್ಲ ಮೇಂಟೈನ್ ಮಾಡ್ಬೇಕಲ್ರಿ ಅದೆಲ್ಲ.
ಏ ಬಾ ಇರ್ಲಿ ಮಕ್ಕಳು ಪಾಪ ಆಯ್ತು, ಇನ್ನೊಂದು ಐದು
ಬಿಡ್ರಿ ಬಿಡ್ರಿ, ಒಂದ್ ಐದ್ ಮಿನಿಟ್ ಐತ್ರಿ ಬರೀ, ಏನ್
ಬಿಡಿ ಬಿಡ್ರಿ,
ಮಾರಣ ನಿನ್ನ ಟೊಪಿ ತೊಂದು
ಮಾಡುದು?
ಪಾಂಚ್ ಮಿನಿಟ್.
ನಿನ್ನ ಟೊಪಿ ತೊಂದು ಬರೀ ಇಂಥದ್ದು ಮಾಡಿ ನೋಡು ಬಟ್ ಬರೀ ಟೊಪಿನ
ಇಲ್ಲಿ ಕೂಡಿರ್ತಕ್ಕಂಥ
ಹೌದು,
ಮೆಡಿಕಲ್ ಮೆಡಿಕಲ್ ತುಂಬ ಟೊಪಿನ ಗಳಿಕಿದ
ಎಲ್ಲಾ ಧರ್ಮದ ಎಲ್ಲಾ ಗುರಿ ಹಿರಿಗೆ ಸಿದ್ದಣ್ಣ
ಹಾ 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 ರೀ ಸರ್, ಏನ್ ಮಾಡ್ಬೇಕಾಯ್ತ್ರಿ
ಅನಂತ ಕೋಟಿ ವಂದನೆಗಳನ್ನ ಹೇಳಿ, ಬಂಧುಗಳೇ, ತಾವೆಲ್ಲರೂ ಕೂಡ ಇಷ್ಟೊತ್ತನ ಏನೇನು ಮಾತಾಡಿದ್ರು,
ಹೇಳಿ? ಹೌದು, ಹಾ,
ಬಿಸಿ
ಏನೇನು ಹಾಡಿದ್ರು ಅಂತಕ್ಕಂಥದ್ದು ನೀವೆಲ್ಲರೂ ಕೇಳಿ.
ಏನ್ ಹಾಡಿದ್ರು? ಹೌದು,
ನಮ್ಮ ಶಾಂತಕ್ಕ ಹೇಳಿದಳು.
ಏನ್ ಹೇಳಿದ್ರಿಪ್ಪ?
ನನ್ನ ವಾದ ಪಾಳಿದಾಗ ಒಂದು ಮಾತು ಹೇಳಿದೆ ಸಿದ್ದಣ್ಣ,
ಏನ್ ಹೇಳಿದ್ರಿ ಸರ?
ಇದು ನೋಡು, ಹಳ್ಳಿಗೆ ಶಾಂತಕ್ ಬಾಳ ಹುಚ್ಚರ್ ತರ ಮಾಡಾಕತ್ತಾಳ, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಬಿಡು, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಕೊಡು, ಹುಚ್ಚಗರ ಹುಡುಗರ ಕೊಟ್ಟು ಬಿಡು ಅಂದ ಕೂಡಲೇ
ಹೌದು, ಹಾ, ಏನಂದ್ರಿಪ್ಪ ಅವಾಗ ಅವರು?
ಶಾಂತಕ್ಕಂದ್ರ ಒಂದು ಮಾತು ನೀವೆಲ್ಲಾರು ಕೇಳಿ.
ಏನಂದ್ರಿ?
ಓ ಮಾಳು ಅಣ್ಣವ್ರ,
ಓ
ಮಾಳು ಅಣ್ಣವ್ರ ಸರ್, ನಾ ಹಾಡೋದು ಬಂದ್ ಹಾಡೋದು ಬಂದ್ ಮಾಡಿದಂದ್ರ ನಿಮ್ಮ ಬಾಯಾಗ ಮಣ್ಣತ್ತಂದ್ರ ಅವ್ರು.
ನಿಮ್ ಒಲಿ ಬಂದಾಕತಿ.
ಅಬ್ಬಬ್ಬಬ್ಬಬ್ಬ,
ಅಲ್ರಿ, ಹೆಣ್ಮಕ್ಳಿಗೆ ಐತಿ ದೋನ್ಸೆ, ನಮಗೈತಿ ಪಾಸೆ.
ಒಂದ್ ಅರ್ಧ ಮಾಡ್ರಿ,
ಏನ ತೀನ್ಸೆ ನೀನು ಕೊಂಡ
ಏನ್ ಮಾಡು?
ಹಾಡ್ಕಿ ಬಿಟ್ಟು ನೀವು ಕಸಕ್ ಹೋಗ್ರಿ, ಯಾರು ಪಗಾರ ಬರ್ತದ ನೋಡು.
ಹಾ ಅಲ್ರಿ, ಇವರಿಗೆ ದೋನ್ಸೆ ಐತಿ, ನಮಗ್ ಪಾಸೆ ಐತಿ.
ಹೌದು,
ನೀವು ತೀನ್ಸದ ಹೌದ್ರಿ ನಾವು
ನನಗೆ ಏಳ್ನೂರ ಐತ್ರಿ.
ನಿನಗ ಈಗ ಮತ್ ನೂರು ಕಡಿಮೆ ಮಾಡಿದೀವಲ್ಲ ಬೇಡದ ಕೂತ.
ಹೌದು ಹೌದೌದು.
ಖರೆ ಬಾಯಿ ನಿಂದ ತಪ್ಪು ಕಲ್ಪನೆ,
ಹೆಂಗ್ರಿಪ್ಪ?
ಗಾಡಿ ಬಡ್ಡ್ಯಾಂಗ ನಾಯಿ ಹೊದಂಗ ಮಾತಾಡ್ಲಕತ್ತದಿ.
ಗಾಡಿ ಬಡ್ಯಾಗ ನಾಯಿ ಹೋದಂಗಂದ್ರೆ ಹೆಂಗ್ರಿಪ್ಪ ಇದು?
ಶಾಂತಾಕ್ ತಿಳ್ಕೊಂಡಾಳ, ಇವಂದು ಮಾಳೊಂದು ಸಂಸಾರ ಶಾಂತಾಕ್ನಿಂದ ನಡೆದಂತ ಶಾಂತಾಕ್ ತಿಳ್ಕೊಂಡಾಳ.
ಕರೆ ಮಾಳುನ್ ಸಂಸಾರ ಹೆಂಗದ್ರಿಪ್ಪ?
ಅದು ನಡೆಯಂಗ ನಡೆದದ, ಯಾರ್ದು ನಿಂತಿಲ್ಲ.
ಹೌದು
ನೋಡು, ರಾಜ ಸತ್ರ ರಾಜಕ್ಕೆ ನಿಂತಿಲ್ಲ.
ಹೌದಾ? ಏ ನಿಂತಿಲ್ಲಪ್ಪ, ನಿಂತಿಲ್ಲ.
ನೀ ತಿಳ್ಕೊಂಡದಿ ನನ್ನಿಂದ ಮಾಳಪ್ಪನ ಮನೆತನ ನಡೆದದಂತ ನೀ ತಿಳ್ಕೊಂಡ, ಖರೆ ನಿನ್ನಿಂದ ಮನೆತನ ನನ್ನ ನಡಿಲಾಕತ್ತಿಲ್ಲ.
ಹೌದು ಹೌದು,
ಖರೆ ನಿಂದೇ ಸಂಸಾರ ನಿಂತದ ಹೊರತಾಗಿ ನನ್ನ ಸಂಸಾರ ನಡೆದ.
ನಡ್ದದ್ ನಡ್ದದ್.
ನೀ ತಿಳ್ಕೊಂಡಿದ್ದಿ ತವ್ರ ಮನಿ ಸಂಸಾರ ನಡಿಬೇಕಾದ್ರೆ ಇದು ನನ್ನಿಂದೇ ನಡೆದಂತ ನೀ ತಿಳ್ಕೊಂಡಿ.
ಹ್ಞೂ,
ಗಾಡಿ ಬಡ್ಡಿಯಾಗ ನಾಯಿ ಹೊಂಟಿರ್ತದ, ಗಾಡಿ ಮುಂದ್ ಮುಂದ್ ಹೋಗ್ತಿರ್ತದ.
ಅದಾದ
ಆ ಗಾಡಿ ನೆಲಿಗೆ ಬಡ್ಡಿಯಾಗ ನಾಯಿ ಹೋಗ್ತಿರ್ತದ, ನಾಯಿ ಎತ್ತಿರ್ತದ, ಇಷ್ಟು ದೊಡ್ಡ ಗಾಡಿ ಹೆಂಗ್ ಜಕ್ಕೊಂಡ್ ಹೊಂಟ ನೋಡ್ ನಾನು.
ಏನತ್ರಿಪ್ಪ? ಹಾ ಹಾ, ನಾಯಿ ವಿಚಾರ ಮಾಡ್ತಿತ್ರಿ.
ನಾಯಿ ಎತ್ತೈತದ, ಈ ಗಾಡಿನ ಜಕ್ಕೊಂಡು ಹೋಗ್ತಾನ, ನಂದೆಷ್ಟು ಪವರ್ಫುಲ್ ಇರ್ಬೇಕಂತ.
ಹಾ ಹಾ ಹಾ, ಹೌದ್ರಿ.
ಬರೇ
ಅವಾಗ ಏನಾಕದ್ರಿಪ್ಪ?
ಗಾಡಿ ನಿಂತು ಅದ್ರ ಜೋಡಿ ಇದು ನಿಂತು ನಾಯಿ.
ಹೌದು, ನಾನು ನಿತ್ರ ಇದ್ ನಿಂದ್ರದ ತಿಳ್ಕೊಂಡ್ ನಾಯಿ ಏನ್ ಮಾಡಿತ್ರಿಪ್ಪ?
ಇದು ನಿಂತು ಎತ್ತಿನ ಗಾಡಿ ಮುಂದೆ ಹೋತ್ರಿ.
ಅವಾಗ ನಾಯಿ ಏನ್ ತಿಳ್ಕೊತ್ರಿಪ್ಪ?
ದುಬ್ಬದ ಬಿಸಿಲು ಬಡಿಲಾಕ ಐತ್ರಿ ಅದು ಉರುಪ್ ಬಿಟ್ಟು ನೋಡ್ರಿ. ಅವಾಗ ಹಿಂದ್ ಮ್ಯಾಗ ನೋಡ್ತದ, ಅಲ್ಲಿ ಗಾಡಿ ಬರ್ತದ, ಗಾಡಿ ಒಂದ್ ಕಿಲೋಮೀಟರ್ ಮುಂದೆ ಹೋಗೈತಿ ಅದು.
ಹೌದು,
ಖರೆ ಗಾಡಿ ನಿತ್ಯನ,
ನಿಂತಿಲ್ಲಪ್ಪ, ನಿಂತಿಲ್ಲ. ಎತ್ಕೊಳ ಜಾಗ ಆಗ್ತಾವ ಹೆಂಗ್ ನಿಂದಿರ್ತದ?
ಖರೆ ಸಮಯ ನಿತ್ಯನ, ಯಾಳೆ ನಿತ್ಯನು, ಖರೆ ಹಂಗ ನಿನ್ನಿಂದ ನಿಂತದ ರಾಜು ಮಾಳುನ ಸಂಸಾರ ಅಂತ ನೀ ತಿಳ್ಕೊಂಡೆ, ಅದು ನಿನ್ನ ಹುಚ್ಚು ಭ್ರಮೆ ಅದ, ನಿನಗ ತೆಲಿ ಕೆಟ್ಟದ.
ನಿಂತಿಲ್ಲ, ನಿಂತಿಲ್ಲ. ಹೌದು ಹೌದು ಹೌದಪ್ಪ, ಹೌದು
ಸುಮ್ ನಿನಗೆ ಇನ್ನೊಂದ್ ತಾಸದ ಏನಂತಾರಲ್ಲ, ಕೂಳ್ ಕೆಡ್ತದ ಕರೆ ಆಳ ಕೆಡೋದ್ರ ಅಂತ ಇನ್ನೊಂದ್ ತುಸು ದಿವ್ಸ ಕೂಳ್ ಹಾಕಿ ದುಡಿಸ್ಕೊಳಕತ್ತದ ನೀನು.
ಹೌದಪ್ಪ, ಹೌದು.
ಹಾ,
ಕೂಳಾಕಿ ದುಡ್ಕೊಳಕತ್ತೀವು.
ಕೂಳ್ ಕೆಡ್ತದ ಕರೆ ಆಳ ಕೆಡೋದಿಲ್ಲ ಅಂತ ಹೇಳಿ ತಂಗಿ, ಇಂದಿಲ್ಲ ನಾಳೆ ನೀ ಗಂಡನ ಮನೆಗೆ ಹೋಗಿ ಕರಿಯವ, ಹೆಣ್ಣ ಕೊಟ್ಟ ಹೆಣ್ಣ ಕುಲದ ಹೊರಕತ್ತ ನೀ ಆ ಕಡೆ ಬಾಗಿಲು ಹೊರಗೆ ಇರಕದ ಆಕತಿ.
ಹೌದು ಹೌದು ಹೌದಪ್ಪ, ಹೌದು
ಕರೆ ಸುಮ್ಮ ಅದು ಯಾರೋ ರಾಜು ಪಾಪ ಅದು ಒಟ್ಟು ಉತ್ತಮ ಐತೆ, ಅದು ನಮ್ಮ ಅಪ್ಪ ಒಂದು ಅದು ಬರೇ ನುಚ್ಚು ತಿನ್ಕೋದು ಅದು ಸುಮ್ಮ ಐತೆ, ನಾವಟ್ ಸುಮ್ ದಿಪ್ಪ ಅದಲ್ಲ ಅಂತ ನಾನು ಏನು ಅಲ್ಲಾರ್ದಂಗ ನಾನು ಎದ್ದು ಅಲ್ಯಾಡಕ್ ಬರ್ಬೇಕಾದ್ರೆ ನಾನು ಸುಮ್ಮ ಅದನ್ನ ನೋಡಿ ಈಕಿಗೆ ಏನಾಗ್ಬಿಟ್ಟೈತಿ ನಂದಿಂದ ನಡ್ದೈತೆ ಅಂತ ಇವ್ರು ತಿಳ್ಕೊಂಡಾರ.
ಹೌದು ಹೌದು. ಹ್ಮ್ ಹೌದು.
ಹಾ ಖರೆ ಅದು ನಿನ್ನ ತಪ್ಪದ, ನಿನ್ನಿಂದ ಯಾರು ನಡೆದಿಲ್ಲ ಬಾಯಿ.
ಇಲ್ಲಪ್ಪ,
ಇನ್ನೊಂದ್ ನಾಲ್ಕು ದಿವ್ಸ ಹಾಡ ಹಾಡು,
ನೀವು ತಲ್ಯಾಗ ತೆಗೆದು ಒಗದು ಬಿಡ್ರಿ, ನನ್ನಿಂದ ಮನಿ ನಡ್ದದ.
ಅದನ್ನ ತೆಗೆದು ತಲೆ ಅಂತ ತೆಗೆದಾಕ್ರಿ.
ಹೌದು
ಇನ್ನೊಂದ್ ನಾಲ್ಕು ದಿವ್ಸ ಹಾಡ ಹಾಡು, ನಾಲ್ಕು ರೂಪಾಯಿ ರೊಕ್ಕ ಮಾಡ್ಕೊ, ಒಂದ್ ಎರಡು ತೊಲಿ ನಾಲ್ಕೈದು ತೊಲಿ ಬಂಗಾರ ಮಾಡ್ಕೊ, ಕೈಯಾಗ ಎರಡು ಬೆಳ್ಳಿ ಕಡಿ ಹಾಕೋ,
ಹೌದು ಹೌದು. ಮಾಡ್ಕೊ. ನಾಳೆ ಮದ್ವೆ ಆದಂತೂ ನಾವಂತೂ ಒಂದ್ ರೂಪಾಯಿ ಕೊಡವ್ರಲ್ಲ, ಒಂದ್ಸಲಿ ಬಂಗಾರ ಹಾಕವ್ರಲ್ಲ, ಏನೋ ಒಂದು ಗುಂಜಿ ಕೇಳಬೇಡಿ ವಾಣಿ.
ಮಧ್ಯಾಹ್ನ ಹುಚ್ಚು ಕೊಡ್ಬೇಕಂತ ಹುಡುಕು ಕೊಡ್ಬೇಕಂತ
ಎಲ್ಲ ಟೋಪಿ ನನ್ನ ಪಸಂದ್.
ಏ ಕಿಟ್ನಪ್ಪ ನಾವು.
ನನ್ನ ಒಂದು ಟೋಪಿ ಬಿಡ ನಾವು ತಾನಿ
ಏನ್ ಅವನ್ ಕೇಳಿ ಕೊಡ್ಬೇಕಂತಿ?
ಹೌದು,
ನಾನು ತಾನಿ ಒಂದು ಟೋಪಿ ಬಿಡಂಗಿಲ್ಲ.
ತಾವೆಲ್ಲರೂ ಕೂಡ ಇಲ್ಲಿ ತನ ಬಹಳ
ಕೇಳಿರಿ.
ಮೆಡಿಕಲ್ ತೊಗೊಂಡ್ಬಿಟ್ಟು ಟೋಪಿನ ಹೋಗಿ
ಅದ್ಭುತವಾಗಿರ್ತಕ್ಕಂಥದ್ದು ಕೇಳಿರಿ.
ಹೌದು
ನಿಮ್ದು.
ಅಣ್ಣ ತಂಗಿ ಸಂವಾದ ಇರ್ತದ, ನೀವು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ.
ಹೌದು,
ಇದು ಒಂದು ಸಂವಾದ ಇರ್ತದ.
ನಾವು ತೊಗೊಂಡು ಟೋಪಿ ನೀವು ಟೋಪಿ
ಇರ್ತದ್ರಿಪ್ಪ.
ತಮ್ಮನ್ನೆಲ್ಲ ಉದ್ದೇಶ ಮಾತಾಡ್ಬೇಕಾದ್ರೆ ಇವತ್ತ ಶಾಂತಕ್ನು ನಮಗ್ ಮಾತಾಡ್ಬೇಕಾದ್ರೆ ಒಂದು ಅಭಿಮಾನದಿಂದ ಮಾತಾಡಿರ್ತಾರ.
ನಮ್ಮ ಊರಾಗ ಅಂಗಡಿ ಒಂದು ನಮ್ಮ ಊರಾಗ ಅಂಗಡಿಯಾಗ ಒಂದು ಹೊಸ
ಹೌದು
ಅವ್ರು ಮಾತಾಡ್ಬೇಕಾದ್ರೆ ಒಂದು ಪ್ರೀತಿ ಇಟ್ಕೊಂಡೇ ಮಾತಾಡಿರ್ತಾರ.
ತೊಗೊಂಡು ಬಂದ ಹೋಗೇ ಬಿಟ್ಟು.
ಹೌದು
ಇವತ್ ನಾವು ಮಾತಾಡ್ಬೇಕಾದ್ರೂ ಸ್ವತಃ ಮಾಡಿ ಪ್ರೀತಿ ಇಟ್ಕೊಂಡು ಮಾತಾಡಿರ್ತೀವಿ,
ಹೌದ್ರಿಪ್ಪ. ಬರುವ ಹೊತ್ನ್ಯಾಗು ಅಭಿಮಾನದಿಂದ ಬಂದರಿ ಇಬ್ಬರು.
ಬಂದೀವಿ.
ಹೌದು
ಹುಚ್ಚಗ ಕೊಡ್ತೀನಂದ್ರೆ ನಾ ಏನ್ ಹುಚ್ಚಗ್ ಕೊಡಂಗಿಲ್ಲ,
ಮೂರು ನಂಬರ್
ಹೌದು
ಹುಳುಕಕ್ ಕೊಡ್ತೀನಂದ್ರೆ ನಾ ಏನ್ ಹುಳುಕೂ ಕೊಡಂಗಿಲ್ಲ.
ಹೌದು.
ಅಗದಿ ಒಳ್ಳೆ ಮಣಿತನ ನೋಡಿ ಕೊಡುನು ಅಂತಕ್ಕಂಥ ಮಾತನ್ನ ಹೇಳಿ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು
ಒಂದು ಚಾಲ್ ಹಾಡಿ.
ಇಪ್ಪತ್ತೆರಡು ಇಟ್ಟ ಬರ್ತೈತಿ.
ಗುರು ಶಿಷ್ಯರ ವಿಷಯ
ಹಾ ಹಾ.
ನಡೆದ.
ಏ ನಡ್ದದಪ್ಪ, ನಡ್ದದ,
ನಮ್ಮ ಶಾಂತಕ್ಕ ಬಹಳ ಮಾತಾಡಂಗಿಲ್ಲ, ಒಂದೇ ಪಾಯಿಂಟ್.
ಮಾತಾಡ್ಲ. ಏ ಕಿಟ್ನಪ್ಪ ನಾವು.
ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹಾ.
ಮಾಡೋಣ ಅಲ್ಲಿ ಹೋರಿ. ಯಾಕ್ರಿ ಹಿಂಗ್ಯಾಕೆ ಹೊತ್ತು ಹೊಂಟ್ಬೇಕು ಈ ನಮೂನಿ ಎಲ್ಲ?
ಹೌದು, ಜಾತ್ರೆನೇ ಈಗ ಚಲೋ ಇರ್ಲಿ.
ಎಲ್ಲಿ ಅವ್ರು ಇಬ್ರು ಇರ್ತಾರೆ. ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಕೂತಿದ್ರಿ.
ಹೌದು.
ಗುರು ಶಿಷ್ಯರ ವಾದ ನಡೆದದ.
ವಾದ ನಡ್ದದಿಪ್ಪ, ನಡ್ದದ.
ಶಾಂತಕ್ಕನು ಹೇಳಿದಳು,
ಏನ್ತ್ರಿಪ್ಪ?
ಗುರು ಬೀರದೇವ್ರ ಕಾಲಾಗ ಮಾಳಿಂಗರ ದುಡ್ಕೊಂಡ.
ಏ ದುಡ್ಕೊಂಡ್ರಿಪ್ಪ.
ಖರೆ ಬೀರಪ್ಪ ಯಾನು ಕೊಟ್ಟಿಲ್ಲ, ಪರಮಾತ್ಮ ಕೊಟ್ಟಂತ.
ಹಾ ಹಾ
ಖರೆ ಪರಮಾತ್ಮ ಕೊಡ್ಬೇಕಾದ್ರೆ ಹಂಗೆ ಕೊಡ್ತಾನೆ.
ಏನ್ ಪುಕ್ಷಟ್ಟಿ ಕೊಟ್ಟಿಲ್ಲಪ್ಪ ಅವನು.
ನಮ್ಮ ರೊಕ್ಕ ತಗೊಂಡ್ ನಾವು ಬ್ಯಾಂಕಿಗೆ ಹೋದ್ವಿ ಅಂದ್ರೆ ಎಸ್ ಡಿ ಎಫ್ ಸಿ ಬ್ಯಾಂಕಿಗೆ ಹೋಗ್ರಿ, ಇಂಡಿಯನ್ ಬ್ಯಾಂಕಿಗೆ ಹೋಗ್ರಿ, ಮಹಾರಾಷ್ಟ್ರ ಬ್ಯಾಂಕಿಗೆ ಹೋಗ್ರಿ.
ಹೌದು
ನೀವು ಹತ್ತು ಲಕ್ಷ ರೂಪಾಯಿ ರೊಕ್ಕ ತಗೊಂಡ್ ಹೋದ್ವಿ ಅಂದ್ರೆ ಎಫ್ ಡಿ ಇಟ್ಟು ಅಂದ್ರೆ ಅದಕ್ಕೆ ಬಡ್ಡಿ ಹಾಕಿ ತಿಂಗಳ ತಿಂಗಳ ನಮ್ಮ ಬಡ್ಡಿ ನಮಗ್ ಬರ್ತದ
ಹೌದು. ನಮ್ಮ ರೊಕ್ಕ ನಮ್ಮ ಬಡ್ಡಿಲಿ ನಮ್ಗ ಕೊಡ್ತಾರ ಅವ್ರು.
ಬರ್ತದ.
ಹೌದು
ಹೆಂಗ ಬ್ಯಾಂಕಿಗೆ ಹೋದಾಗ ನಮ್ಮ ರೊಕ್ಕದಿಂದ ನಮ್ಮ ಬಡ್ಡಿ ನಮಗೆ ಹೆಂಗ್ ಸಿಗ್ತದೋ ಹಂಗ ಗುರು ಅಂತಕ್ಕಂಥ ಬ್ಯಾಂಕಿನಾಗ ಮಾಳಿಂಗರಾಗಿ ಹೋಗಿ ತನ್ನ ಪುಣ್ಯದ ಬಲ ಭಕ್ತಿ ಫಲ ಇಟ್ಟಾನಂತೇಳಿ ಪರಮಾತ್ಮ ಅದರ ಬಡ್ಡಿ ಅದ್ರ ಗಂಟ ಅವನಿಗೆ ಹೊಳಿ ಕೊಟ್ಟ.
ಹೌದಾ? ಹೌದು, ಚುಕ್ತ ಮಾಡ್ಯಾನ ವರ್ಷ.
ಗುರುವಿನ ಕಾಲಾಗ ದುಡಿದಿರ್ಲಿಕ್ಕಂದ್ರ ಅವ ಏನ್ ಕೊಡ್ತಿದ್ದ?
ಹ್ಞೂ, ಏನೂ ಕೊಡ್ತಿದ್ದಿಲ್ಲ.
ಕೊಡಕ್ ಆಗ್ತಿದ್ದಿಲ್ಲ.
ಹೌದು.
ಇದಕ್ಕಿರ್ಲಿ ಇನ್ನೊಂದು ನಾಲ್ಕು ನುಡಿ ಕೇಳ್ಬೇಕನ್ನೋದು ಅಪೇಕ್ಷೆ ಜನರದ.
ಚಾಲ್ ಹಾಡಿ. ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ರಿ.
ಓಕೆ.
ನಂದಿಕುರಳಿ ಗ್ರಾಮದ ತಾವೆಲ್ಲ ಸಮಸ್ತ ಬಂಧುಗಳು ಬಹಳ ವಿಶೇಷವಾಗಿ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ವೇದಿಕೆಯನ್ನು ಕಾರ್ಯಕ್ರಮ ಮಳಿ ಬಂದರೂ ಕೂಡ ನಡೆಯುವಂತ ಒಂದು ವೇದಿಕೆ ತಯಾರು ಮಾಡಿದ್ರಿ.
ಏ ಬಂದಾರಿಪ್ಪ. ಹೌದು ಹೌದು. ಏ ಮಾಡ್ಯಾರಿಪ್ಪ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿ ನಾವು ನೋಡಿ ಕ್ಯಾಲಿ ಹಾಡ್ತೀವಿ.
ಹೇಳಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಓಕೆ.
ಈಗ ಸ್ವಿಚ್ ಆಫ್ ಮತ್ತೆ ಈಗ ನಮ್ಮ ಕಾರ್ಯಕ್ರಮ ಹೆಂಗ?
ಹೇಳ್ತಿದ್ವ.